ಬೃಂದಾವನದಲ್ಲಿ ಕೃಷ್ಣ ಹಾಗೂ ರಾಧಾ ಇಬ್ರು ಕೂಡ ತುಳಸಿ ವನದಲ್ಲಿ ಕೂತ್ಕೊಂಡು ವೇದಗಳಲ್ಲಿರುವ ಅರ್ಥಗಳನ್ನ ಕೃಷ್ಣ ರಾಧಾಳಿಗೆ ಹೇಳಿಕೊಡ್ತಿದ್ರು.
ಸ್ವಾಮಿ, ನಿಜವಾದ ಭಕ್ತರು ಅಂದ್ರೆ ಹೇಗಿರಬೇಕು? ಅವರ ಭಕ್ತಿ ನಮ್ಮನ್ನು ಸೇರಬೇಕಾದ್ರೆ ಅವರಿಗೆ ಯಾವ ರೀತಿಯ ಲಕ್ಷಣ ಇರಬೇಕು?
ಒಳ್ಳೆ ಪ್ರಶ್ನೆ ಕೇಳ್ದೆ ರಾಧಾ. ಭಕ್ತರು ನನ್ನನ್ನು ಸೇರ್ಬೇಕಾದ್ರೆ ಅವನು ಎಷ್ಟೋ ಭಾವನೆಗಳನ್ನು ಮರಿಬೇಕಾಗುತ್ತೆ. ಕೋಪವನ್ನು ಬಿಡಬೇಕು, ದ್ವೇಷವನ್ನು ಮರಿಬೇಕು, ಅಸೂಯೆಯನ್ನು ಬಿಡಬೇಕು, ಜಾತಿ ಭೇದ ಕುಲವನ್ನು ನೋಡಬಾರದು. ಹೀಗೆ ಯಾರು ಎಲ್ಲವನ್ನು ಬಿಟ್ಟು ಕೇವಲ ನನ್ನ ಒಬ್ಬನ ಮೇಲೆ ಮಾತ್ರ ದೃಷ್ಟಿಯನ್ನು ಇಡುತ್ತಾನೋ ಅವರನ್ನು ನಾನು ಹತ್ತಿರ ಸೇರಿಸಿಕೊಳ್ಳುತ್ತೇನೆ.
ಹಾಗೆ ಶ್ರೀಕೃಷ್ಣ ರಾಧೆಯ ಹತ್ರ ಹೇಳ್ದಾಗ ರಾಧಾ ಯಾವಾಗ್ಲೂ ಎಲ್ರಿಗಿಂತ ನಾನೇ ಒಳ್ಳೆ ಭಕ್ತೆ ಅಂತ ಅಂದ್ಕೊಳ್ತಿದ್ಲು.
ಹಾಗಾದರೆ ನಿಮ್ಮ ಭಕ್ತರಲ್ಲಿ ಎಲ್ಲರಿಗಿಂತಲೂ ಶ್ರೇಷ್ಠ ಭಕ್ತೆ ನಾನೇ ಆಗಿರಬೇಕು.
ಇಲ್ಲ, ನೀನು ಇನ್ನೂ ಸ್ವಲ್ಪ ಗುಣಗಳನ್ನು ಬೆಳೆಸಿಕೊಳ್ಳಬೇಕು. ನೀನು ಕೆಲವೊಂದು ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಆವಾಗಲೇ ನಿನ್ನ ಒಳಗೆ ಇರುವ ಭಕ್ತಿ ಹೊರಗೆ ಬರುತ್ತೆ.
ಇಲ್ಲ ಇಲ್ಲ ಕೃಷ್ಣ, ನಾನು ಎಲ್ಲ ರೀತಿಯ ಭಾವನೆಗಳನ್ನು ಅರ್ಥ ಮಾಡಿಕೊಂಡಿದ್ದೇನೆ.
ಸರಿ, ಆ ವಿಷಯವನ್ನು ಬಿಡು. ನನಗೆ ತುಂಬ ಹಸಿವಾಗ್ತಾ ಇದೆ. ಆ ಹಸಿವನ್ನು ಮಾತಿನಿಂದ ಹೇಳಲು ಸಾಧ್ಯವಿಲ್ಲ.
ಹೌದಾ? ಇವಾಗ ತಾನೇ ಒಂದು ಮಡಿಕೆ ತುಂಬ ಮಜ್ಜಿಗೆಯನ್ನು ಕುಡಿದ್ರಿ, ಅದು ಮಾತ್ರ ಅಲ್ಲದೆ ಬೆಣ್ಣೆಯನ್ನು ತಿಂದ್ರಿ. ಆದ್ರೂ ಕೂಡ ನಿಮ್ಗೆ ಇವಾಗ ಹಸಿವಾಗ್ತಿದ್ಯಾ?
ಹರೇ, ಆ ಆಹಾರ ತಿಂದು ಸುಮಾರು 2 ಗಂಟೆಗಳಾಯಿತು. ಮತ್ತೆ ಹಸಿವಾಗ್ತಾ ಇದೆ. ನೀನು ಈಗೇನೆ ನನ್ನ ಹತ್ರ ಪ್ರಶ್ನೆ ಕೇಳ್ತಾ ಇರ್ತೀಯ ಅಥವಾ ನನಗೇನಾದರೂ ಅಡುಗೆ ಮಾಡ್ತೀಯಾ?
ಅರೆ, ಅಡುಗೆ ಮಾಡದೆ ಹೇಗಿರ್ತೀನಿ ಕೃಷ್ಣ? ಹೇಳಿ, ನಿಮಗೆ ಯಾವ ರೀತಿಯ ಅಡುಗೆ ಬೇಕು?
ನಿಜವಾಗ್ಲೂ ನನಗೆ ತುಂಬ ಹಸಿವಾಗ್ತಾ ಇದೆ. ನೀನು ಏನಾದರೆ ಮಾಡು, ಹೇಗಾದರೆ ಮಾಡು, ಸ್ವಲ್ಪ ಅಧಿಕವಾಗಿ ಮಾಡು. ಇವಾಗ ನಾನು ನೀನು ಏನೇ ಮಾಡಿದ್ರೂ ನಾನು ತಿನ್ನಲು ಸಿದ್ಧವಾಗಿದ್ದೇನೆ.
ಹಾಗೆ ಶ್ರೀಕೃಷ್ಣ ಹೇಳಿದ್ರಿಂದ ತುಳಸಿ ವನದಿಂದ ರಾಧೆ ಎದ್ದು ಅಡಿಗೆ ಮನೆಗೆ ಹೋದ್ಲು. ಹಾಗೆ ಶ್ರೀಕೃಷ್ಣ ಹಸುವಿಂದ ಕಷ್ಟಪಡ್ತಾ ಇದ್ದಾರೆ ಅನ್ನೋದಕ್ಕೋಸ್ಕರ ರಾಧಾ ಅಡಿಗೆ ಮಾಡೋಕ್ ಶುರು ಮಾಡಿದ್ರು.
ಯಾವಾಗಲೂ ಇಲ್ಲದೆ ಶ್ರೀಕೃಷ್ಣ ಇವತ್ತು ತುಂಬಾ ಹಸಿವಲ್ಲಿದ್ದಾರೆ. ಅಂದ್ರೆ ಶ್ರೀಕೃಷ್ಣ ಯಾವತ್ತೂ ಹೇಗಿರ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಒಂದು ಸಲ ಊಟನೇ ಇಲ್ದೆ ಹಾಗೇನೇ ಇದ್ದೋಗ್ತಾರೆ, ಮತ್ತೊಂದು ಸಲ ಎಷ್ಟೇ ತಿಂದ್ರೂ ಕೂಡ ಹೊಟ್ಟೆನೇ ತುಂಬಿಲ್ಲ ಅಂತ ಹೇಳ್ತಾರೆ.
ಹಾಗೆ ರಾಧಾದೇವಿ ಕೃಷ್ಣರ ಬಗ್ಗೆ ಯೋಚನೆ ಮಾಡ್ಕೊಂಡು ಅಡ್ಗೆನು ಮಾಡ್ತಾ ಇದ್ಲು. ಆವಾಗ ರಾಧಾದೇವಿಯ ಹತ್ರ ನಾರದರು ಬಂದ್ರು.
ನಾರದರೆ, ನೀವಾ? ನಿಮಗೆ ನಮಸ್ಕಾರಗಳು. ಬನ್ನಿ ಕೂತ್ಕೊಳ್ಳಿ.
ಏನು ರಾಧೆ, ಇವತ್ತು ತುಂಬ ಚಿಂತೆಯಲ್ಲಿದ್ದೀಯಾ? ಏನು ವಿಷಯ?
ಇವತ್ತು ಶ್ರೀಕೃಷ್ಣರಿಗೆ ತುಂಬಾನೇ ಹಸಿವಾಗ್ತಿದೆ ಅಂತೆ. ಅದಕ್ಕೇನೆ ನನ್ನ ಜೊತೆ ವಿಧ ವಿಧವಾದ ಅಡುಗೆಯನ್ನು ಮಾಡ್ಲಿಕ್ಕೆ ಹೇಳಿದ್ರು. ಇನ್ನೂ ಅಡುಗೆ ಮಾಡಲು ತಡವಾದ್ರೆ ನಮ್ಮ ಕೃಷ್ಣ ಮತ್ತೆ ಇನ್ನೂ ಅಡುಗೆ ಆಗಿಲ್ವಾ ಅಂತ ನನ್ನ ಕರೀತಾರೆ.
ಕೆಲವೊಂದು ಸಲ ಶ್ರೀಕೃಷ್ಣ ಮಾಡುವ ಲೀಲೆಗಳನ್ನು ಅರ್ಥ ಮಾಡಿಕೊಳ್ಳಲು ತುಂಬ ಸಮಯವಾಗುತ್ತೆ. 7 ದಿನಗಳ ಕಾಲ ಗೋವರ್ಧನ ಗಿರಿಯನ್ನು ತನ್ನ ಕಿರುಬೆರಳಿನಲ್ಲಿ ನಿಲ್ಲಿಸಿದ್ದ ಶ್ರೀಕೃಷ್ಣನಿಗೆ ಇಷ್ಟೊಂದು ಹಠವಾದ ಹಸಿವೇನಪ್ಪ? ಇದರ ಹಿಂದೆ ಏನೋ ಒಂದು ರಹಸ್ಯ ಇದ್ದೇ ಇರುತ್ತೆ.
ಏನೋ ಅದೆಲ್ಲ ನನಗ್ ಗೊತ್ತಿಲ್ಲ. ಶ್ರೀಕೃಷ್ಣನವರ ಮನಸ್ಸು ಬದಲಾಗಬೇಕಾದರೆ ನಾನು ವಿಧ ವಿಧವಾದ ಅಡುಗೆ ಮಾಡಿಕೊಡ್ಬೇಕು.
ಇವಾಗ ಶ್ರೀಕೃಷ್ಣ ಎಲ್ಲಿದ್ದಾರೆ?
ಬೃಂದಾವನ ತುಳಸಿವನದಲ್ಲಿ ಇದ್ದಾರೆ. ನಿಮಗೆ ಅವರ ಕೊಳಲಿನ ಶಬ್ದ ಕೇಳಿಸ್ತಾ ಇದೆ ಅಲ್ವಾ? ಆ ಶಬ್ದವನ್ನು ಕೇಳಿಸಿಕೊಂಡೇ ಹೋಗಿ. ನಿಮಗೆ ಖಂಡಿತವಾಗಿ ಆ ತುಳಸಿವನದಲ್ಲಿ ಶ್ರೀಕೃಷ್ಣರು ಸಿಗುತ್ತಾರೆ.
ಹಾಗೆ ನಾರದರು ಕೃಷ್ಣನನ್ನ ಹುಡುಕೊಂಡು ತುಳಸಿವನಕ್ಕೆ ಬಂದ್ರು. ಅಲ್ಲಿ ಕೃಷ್ಣಯ್ಯ ಒಂದು ಮರದ ಕೆಳಗಡೆ ನಿಂತ್ಕೊಂಡು ಕೊಳಲು ನುಡಿಸ್ತಾ ಇದ್ರು.
ಓಹೋ ನಾರಾಯಣನ, ನೀವು ಬರುವುದಕ್ಕೆ ಕಾರಣವೇನು? ನಾನು ಬಂದ ಕಾರಣ ಅಲ್ಲಿರಲಿ ಸ್ವಾಮಿ. ಇವಾಗ ನಿಮ್ಮ ಹಸಿವಿಗೆ ಕಾರಣವೇನು ಅಂತ ತಿಳಿಸಿ. ಪ್ರತಿಯೊಂದಕ್ಕೂ ಒಂದು ಕಾರಣ ಇದ್ದೇ ಇರುತ್ತೆ. ಆದರೆ ಅದು ಯಾವಾಗ ಹೊರಗೆ ಬರಬೇಕು ಆವಾಗಲೇ ಬರುತ್ತೆ.
ಹಾಗಂತ ಹೇಳಿ ಶ್ರೀಕೃಷ್ಣ ಸ್ವಲ್ಪ ಸಮಯದವರೆಗೂ ಆ ಕೊಳಲನ್ನ ನುಡಿಸ್ತಾನೆ ಇದ್ದ. ಆವಾಗ ನಾರದರು ಕೂಡ ಅದನ್ನು ಕೇಳಿ ತುಂಬಾನೇ ಸಂತೋಷ ಪಡ್ತಾ ಇದ್ರು. ಹೀಗೆ ಸ್ವಲ್ಪ ಸಮಯನೂ ಹೋಯಿತು. ಭೂಲೋಕದಲ್ಲಿ ಕಮಲದಾಸ ಅನ್ನುವ ಒಬ್ಬ ಶ್ರೀಕೃಷ್ಣನ ಭಕ್ತನಿದ್ದ. ಅವನು ಶ್ರೀಕೃಷ್ಣನ ವಿಗ್ರಹವನ್ನ ಮಣ್ಣಿನಿಂದ ತಯಾರು ಮಾಡಿ ಪ್ರತಿದಿನ ಆ ವಿಗ್ರಹಕ್ಕೆ ಅವನು ಮನಸಾರೆ ಪೂಜೆಗಳನ್ನು ಮಾಡ್ತಾ ಇದ್ದ.
ಎಷ್ಟೋ ದಿನಗಳಿಂದ ನಿಮ್ಮನ್ನು ಊಟಕ್ಕೆ ಕರೀತಾನೇ ಇದ್ದೀನಿ ಸ್ವಾಮಿ. ಆದರೆ ನೀವು ಒಂದು ದಿನ ಕೂಡ ನನ್ನ ಮನೆಗೆ ಬರಲಿಲ್ಲ. ನಾನು ತಯಾರಿಸಿದ ರುಚಿಕರವಾದ ಆಹಾರವನ್ನು ಬಡಿಸುವಂಥ ದಿನ ಸ್ವಲ್ಪ ಬೇಗ ಬಂದರೆ ಚೆನ್ನಾಗಿರುತ್ತೆ ಸ್ವಾಮಿ.
ಹಾಗೆ ಕಮಲದಾಸ ಶ್ರೀಕೃಷ್ಣನ ವಿಗ್ರಹದ ಮುಂದ್ಗಡೆ ಕೂತ್ಕೊಂಡು ಅವನ ಹತ್ರ ಬೇಡ್ಕೊಳ್ತಾ ಇದ್ದ. ಅವನು ಬೇಡ್ಕೊಳ್ಳುವ ಎಲ್ಲವನ್ನು ಕೂಡ ಶ್ರೀಕೃಷ್ಣನು ಕೇಳಿಸ್ಕೊಳ್ತಾನೇ ಇದ್ರು.
ಹಸಿವು ಜಾಸ್ತಿ ಆಗ್ತಾನೇ ಇದೆ. ನಿನಗೂ ಕೂಡ ಹಸಿವಾಗ್ತಾ ಇದೆಯಾ ನಾರದ? ಸದ್ಯಕ್ಕೆ ನನಗೆ ಯಾವ ಹಸಿವೂ ಇಲ್ಲ. ಆದರೆ ನೀವು ಊಟ ಮಾಡಲಿಕ್ಕೆ ಹೇಳಿದ್ರೆ ನಾನು ಖಂಡಿತವಾಗಿ ಮಾಡುತ್ತೀನಿ. ಬನ್ನಿ, ನಮಗೋಸ್ಕರ ಒಬ್ಬ ಭಕ್ತ ವಿಧ ವಿಧವಾದ ಅಡುಗೆಯನ್ನು ಮಾಡಿ ನಮಗೆ ಬಡಿಸಲು ಕಾಯುತ್ತಾ ಇದ್ದಾನೆ. ಅದೇನು ಕೃಷ್ಣ, ನಾವು ರಾಧನ ಬಳಿತಾನೆ ಹೋಗಬೇಕು? ನಿಜವಾಗಲೂ ರಾಧಾದೇವಿ ನಿಮಗೋಸ್ಕರ ವಿಧ ವಿಧವಾದ ಆಹಾರವನ್ನು ಮಾಡಿದ್ದಾರೆ. ಮೊದಲು ನಾವು ರಾಧಾದೇವಿಯ ಬಳಿ ಹೋಗೋಣ ಬನ್ನಿ.
ಇಲ್ಲ, ಇವತ್ತು ನಾನು ನನ್ನ ಭಕ್ತನ ಮನೆಯಲ್ಲೇ ಊಟ ಮಾಡಬೇಕು ಅಂತ ಇದ್ದೀನಿ.
ಹಾಗೆ ಶ್ರೀಕೃಷ್ಣ ಕಮಲದಾಸನ ಮನೆಗೆ ಹೋದ. ಹಾಗೆ ಅವರು ಹೋಗುವಾಗ ಅವರ ಜೊತೇನೆ ನಾರದರನ್ನು ಕೂಡ ಅವರು ಕರ್ಕೊಂಡು ಹೋದ್ರು. ಆವಾಗ ಹೊರಗಡೆ ಬಂದು ನೋಡಿದ ಕಮಲದಾಸ ಶ್ರೀಕೃಷ್ಣ ಹಾಗೂ ನಾರದರನ್ನ ನೋಡಿ ತುಂಬಾನೂ ಆಶ್ಚರ್ಯಪಟ್ಟ.
ನಾನು ನೋಡ್ತಾ ಇರೋದು ನಿಜಾನಾ? ಇಂಥ ಒಂದು ದಿನ ಬರುತ್ತೆ ಅಂತ ನಾನು ಯೋಚನೆ ಕೂಡ ಮಾಡಲಿಲ್ಲ. ಬನ್ನಿ ಸ್ವಾಮಿ, ಬನ್ನಿ, ಮನೆಯೊಳಗೆ ಬನ್ನಿ.
ಹಾಗೆ ಕಮಲದಾಸ ಶ್ರೀಕೃಷ್ಣ ಹಾಗೂ ನಾರದರನ್ನ ಮನೆಯೊಳಗಡೆ ಕರ್ಕೊಂಡು ಹೋದ. ಮನೆಯೊಳಗಡೆ ಹೋಗಿ ಅವರನ್ನ ಕೂರಿಸಿ ಅವರ ಮುಂದ್ಗಡೆ ಎರಡು ಬಾಳೆ ಎಲೆಗಳನ್ನ ಹಾಕಿ ಕಮಲದಾಸ ಮಾಡಿದ ಆಹಾರ ಪದಾರ್ಥಗಳನ್ನೆಲ್ಲ ಆ ಬಾಳೆ ಎಲೆಯಲ್ಲಿ ಅವನು ಬಡಿಸ್ತಾ ಇದ್ದ. ಆಮೇಲೆ ಕೃಷ್ಣರನ್ನು ನಾರದರನ್ನು ಅವನು ತಿನ್ನಕ್ಕೂ ಹೇಳ್ದ.
ಈ ಜನ್ಮದಲ್ಲಿ ನಾನು ಏನ್ ಪುಣ್ಯ ಮಾಡಿದ್ದೀನೋ ಏನೋ, ಜಗನ್ನಾಥನಿಗೆ ನನ್ನ ಕೈಯಾರ ಮಾಡಿದ ಅಡಿಗೆಯನ್ನು ನಾನೇ ಬಡಿಸ್ತಾ ಇದ್ದೀನಿ. ಸ್ವಾಮಿ, ಈ ಅಡುಗೆ ಹೇಗಿದೆ ಸ್ವಾಮಿ? ಇಷ್ಟೊಂದು ರುಚಿಯಾದ ಅಡಿಗೆಯನ್ನು ನಾನು ಎಲ್ಲಿಯೂ ತಿನ್ನಲಿಲ್ಲ. ವೈಕುಂಠದಲ್ಲಿ ಕೂಡ ಇಷ್ಟು ಅದ್ಭುತವಾದ ರುಚಿ ಇರುವುದಿಲ್ಲ. ಸಾಕು ಸ್ವಾಮಿ, ಸಾಕು. ಧನ್ಯವಾದಗಳು ಸ್ವಾಮಿ, ನಿಮ್ಮ ಮಾತನ್ನು ನಾನು ಯಾವತ್ತೂ ಮರೆಯುವುದಿಲ್ಲ.
ಹಾಗಂತ ಹೇಳಿ ಕಮಲದಾಸ ಸೇವೆಗಳನ್ನ ಮಾಡ್ತಾ ಇದ್ದಾಗ ಕೃಷ್ಣಯ್ಯ ಕೂತ್ಕೊಂಡು ಸಂತೋಷವಾಗಿ ಊಟ ಮಾಡ್ತಾ ಇದ್ದ. ಆವಾಗ ನಾರದರು ಕೂಡ ಬೇಗ ಬೇಗ ಊಟನ ಮಾಡಿ ಅಲ್ಲಿಂದ ಎದ್ದು ಹೋಗ್ತಾ ಇದ್ರು.
ಸ್ವಾಮಿ, ನಾನು ಮಾಡಿದ ಅಡಿಗೆ ನಿಮಗೆ ಇಷ್ಟವಾಗಲಿಲ್ವಾ? ಅಷ್ಟು ಬೇಗ ಊಟದಿಂದ ಎದ್ಬಿಟ್ರಿ? ನೀವೇನೋ ತುಂಬ ಚಿಂತೆಯಲ್ಲಿದ್ದೀರಾ. ಏನು ಸ್ವಾಮಿ ವಿಷಯ? ನನ್ನ ಹಸಿವು ತೀರಿತು. ನಾನು ತಿಂದ ಆಹಾರ ಜೀರ್ಣವಾಗಬೇಕಾದರೆ ನಾನು ತಪ್ಪದೆ ರಾಧಾದೇವಿ ಬಳಿ ಹೋಗ್ಬೇಕು.
ಹಾಗಂತ ಹೇಳಿ ನಾರದರು ರಾಧಾದೇವಿಯ ಮನೆಗೆ ಹೋದ್ರು.
ಅಡುಗೆಯೆಲ್ಲ ಮಾಡಿ ಮುಗೀತು. ಹೌದು, ಶ್ರೀಕೃಷ್ಣರು ಎಲ್ಲಿದ್ದಾರೆ? ನೀವು ಮಾತ್ರ ಬಂದಿದ್ದೀರಾ? ಬರ್ತಾ ತುಳಸಿವನದಲ್ಲಿರುವ ಶ್ರೀಕೃಷ್ಣರನ್ನು ಕೂಡ ಕರ್ಕೊಂಡು ಬರ್ಬೋದಾಗಿತ್ತಲ್ವಾ?
ಶ್ರೀಕೃಷ್ಣ ತುಳಸಿವನದಲ್ಲಿ ಇಲ್ಲ, ಕಮಲದಾಸನ ಮನೆಯಲ್ಲಿದ್ದಾರೆ. ಕಮಲದಾಸ ಮಾಡಿರುವ ಅಡಿಗೆಯನ್ನು ಆರಾಮವಾಗಿ ರುಚಿ ನೋಡಿಕೊಂಡು ತಿನ್ನುತ್ತಿದ್ದಾರೆ. ಇವಾಗ ನೀವು ಮಾಡಿರುವ ಅಡಿಗೆ ವ್ಯರ್ಥನೇ.
ಹಾಗಂತ ಹೇಳಿ ನಾರದರು ಅಲ್ಲಿಂದ ಮಾಯವಾದ್ರು. ಇದನ್ನು ಕೇಳಿ ರಾಧಾದೇವಿಗೆ ತುಂಬಾನು ಕೋಪ ಬಂತು. ಸ್ವಲ್ಪ ಸಮಯದ ನಂತರ ಶ್ರೀಕೃಷ್ಣ ಕಮಲದಾಸನ ಮನೆಯಲ್ಲಿ ಊಟ ಮಾಡಿ ಅಲ್ಲಿಂದ ರಾಧೆಯ ಹತ್ರ ಬಂದ.
ನೀವು ಮಾಡೋದು ಸರಿ ಇದೆಯಾ ಶ್ರೀಕೃಷ್ಣ? ನನ್ನನ್ನು ಅಡುಗೆ ಮಾಡಲು ಹೇಳಿ ನೀವು ನಿಮ್ಮ ಪಾಡಿಗೆ ಕಮಲದಾಸನ ಮನೆಗೆ ಹೋಗಿ ಊಟ ಮಾಡಿ ಬಂದಿದ್ದೀರಾ? ನಾನು ಎಷ್ಟು ಕಷ್ಟಪಟ್ಟು ಅಡುಗೆ ಮಾಡಿದೆ, ಇವಾಗ ಅಡುಗೆ ಎಲ್ಲ ವ್ಯರ್ಥವಾಯಿತಲ್ವಾ?
ಅದು ವ್ಯರ್ಥವಾಗುವುದಿಲ್ಲ. ಈ ಬೃಂದಾವನದಲ್ಲಿ ಎಷ್ಟೋ ಪ್ರಾಣಿಗಳು ಹಸಿವಲ್ಲಿರುತ್ತವೆ. ನಾವು ಈ ಆಹಾರವನ್ನು ಹಸಿವಲ್ಲಿರುವವರಿಗೆ ಕೊಡೋಣ.
ನೀವು ಏನೇ ಹೇಳಿದ್ರೂ ನಾನದನ್ನು ಕೇಳುವ ಸ್ಥಿತಿಯಲ್ಲಿ ಇಲ್ಲ ಕೃಷ್ಣ. ನಾನು ಎಲ್ಲರಿಗಿಂತ ಶ್ರೇಷ್ಠವಾದ ಭಕ್ತೆ. ನೀವು ನನ್ನ ಕೈಯ ಅಡಿಗೆಯನ್ನು ತಿಂದಿರಬೇಕು. ನಾನು ನಿಮಗೋಸ್ಕರ ಕಷ್ಟಪಟ್ಟು ಅಡಿಗೆ ಮಾಡಿದ್ದೀನಿ.
ಹಾಗಂತ ರಾಧಾದೇವಿ ಕೃಷ್ಣನ ಮೇಲೆ ತುಂಬಾನು ಕೋಪ ಮಾಡ್ಕೊಂಡ್ರು. ಆವಾಗ ಶ್ರೀಕೃಷ್ಣ ಜೋರಾಗಿ ನಗುತ್ತಾ ಈ ರೀತಿ ಹೇಳಿದ್ರು.
ನನ್ನ ಜೊತೆ ಜಗಳ ಮಾಡಿದ್ದು ಸಾಕು. ನಾನು ನಿನಗೆ ಒಂದು ವಿಷಯನ ಅರ್ಥ ಮಾಡಿಸುತ್ತೇನೆ. ಸ್ವಲ್ಪ ಸಮಯದ ಹಿಂದೆ ನೀನು ತುಳಸಿವನದಲ್ಲಿ ಎಲ್ಲ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುತ್ತೀನಿ ಅಂತ ಹೇಳಿದೆ, ಹೌದು ತಾನೇ? ಇವಾಗ ನೀನು ನನ್ನ ಮೇಲೆ ಎಷ್ಟು ಕೋಪದಲ್ಲಿದ್ದೀಯಾ? ಅದು ಮಾತ್ರ ಅಲ್ಲದೆ ನೀನು ದೊಡ್ಡವಳು ಎಂದು ಭಾವನೆಯಲ್ಲಿ ಇದ್ದೀಯ. ದೇವರಲ್ಲಿ ಸೇರಬೇಕಾದರೆ ಈ ರೀತಿ ಭಾವನೆಯನ್ನು ಬಿಡಬೇಕು. ಈ ಅಸೂಯೆ ಕೋಪವನ್ನು ನಿರೂಪಿಸಲೇ ನಾನಿವತ್ತು ಕಮಲದಾಸನ ಮನೆಯಲ್ಲಿ ಊಟ ಮಾಡಲು ಹೋಗಿದ್ದು.
ನನಗೆ ಅರ್ಥವಾಯಿತು ಶ್ರೀಕೃಷ್ಣ. ನನ್ನೊಳಗಿರುವ ಈ ಕೆಟ್ಟ ಭಾವನೆಗಳನ್ನು ದೂರ ಮಾಡಲೇ ನೀವೀಗೆ ಮಾಡಿದ್ದೀರಾ ಅಂತ ನನಗೆ ಅರ್ಥವಾಯಿತು. ಇನ್ನು ಮುಂದೆ ನನ್ನೊಳಗಿರುವ ಕೋಪ ದ್ವೇಷವನ್ನು ನಾನು ಖಂಡಿತವಾಗಿ ಬಿಡುತ್ತೇನೆ.
ಹಾಗೆ ರಾಧಾದೇವಿ ಅವರೊಳಗಡೆ ಇದ್ದ ಅಸೂಯೆ ಹಾಗೂ ಕೋಪವನ್ನ ಬಿಟ್ಬಿಟ್ರು.